ಹಲೋ, ಹಾಯ್. ಇನಿ ಎಂಕ್ಲು ಬೊಲ್ಪುಲ್ಪುಗೆ ಬೊಲ್ಪು ಒಂಜಿ ಆಜರೆ ಏಳು ಅಂಚ ಆಪುನಗ ಕುತ್ತಾರ್ಗ್ ಪಿದಾಡೊಂದುಲ್ಲ. ಕುತ್ತಾರ್ಗ್ ಪೋದು ಚೂರು ಚೂರು ಎಲ್ಲಿ ಒಂಜಿ ಬೇಲೆ ಪೂರ ಉಂಡು. ಹಣ ಮಸ್ತ್ ಬರ್ಸ ತೂವೊಲಿ, ಫುಲ್ಲು ಬರ್ಸ. ಹೊರ ಬರ್ಸ ಬರ್ಪುಂಡು, ಮೋಡ ಪಂದು ಕತ್ತಲೆ ಆಪುಂಡು. ಅಂಚ ಚೂರು ಬರ್ಸ ಬರ್ಪುಂಡು, ಕತ್ತಲೆ ಅದು. ಅಂಚ ಪೋಪುನಗನೆ ಕಿರಿಕಿರಿ ಆಪುಂಡು. ಐತೆ ಪಿದಾಡ್ತ ತೂವೊಡು. ಎನ್ನ ಡ್ರೆಸ್ ತೂಲೆ, ನೇತ ಮೀಶೋದ ಮಸ್ತ್ ಶೋಕುಂಡು, ಮಸ್ತ್ ಕುಂಟುಲು ಎಡ್ಡೆ ಉಂಡು. ನೇತ ಉಂದು ತೂವೊಲಿ ನಮ ಕೊಂಚ ರಪ್ಪ ಪೋನ ಪಾಡ್ದು ಪೋಲಿ. ಇಸ್ತ್ರಿ ಪಾಡೊಡು ದಾಲೆಜ್ಜಿ, ಒಂಥರ ನೈಲಾನ್ ಅದು ಮಸ್ತ್ ಎಡ್ಡೆ ಉಂಡು. ಮಸ್ತ್ ಲಾಂಗ್ ಮಸ್ತ್ ಎಡ್ಡೆ ಉಂಡು ಉಂದು ಕುಂಟು. ನಿಕ್ಲೆ ಮೀಶೋ ಉಂದು ಕುಂಟು ದಾಲ ಅಂದ್ ಇಜ್ಜುಂಡು. ಮಸ್ತ್ ಇಷ್ಟ ಆಂಡ್ ಎಂಕ್ ಈ ಕುಂಟುಲ. ರಪ್ಪ ನಮಕ್ ಪಾಡೊಂದುಲ್ಲ ನಂಜಿ ಪೊಡಿ ಪೊಡಿ ಅಂದ್ ಇಸ್ತ್ರಿ ಪಾಡೊಡು. ಕಾಂಡೆ ನಮಕ್ ಅರ್ಜೆಂಟ್ ಅರ್ಜೆಂಟ್ ಆಪುಜಿ ಅಂಚ. ತೂಕ ಇದೆ ಫಸ್ಟಿಗೆ ಎಂಕ್ಲು ಕುತ್ತಾರ್ಗ್ ಪೋದು, ಕುತ್ತಾರ್ಗ್ ಎಂಕ್ಲು ವಾರ ವಾರ ಕುತ್ತಾರ್ಗ್ ಪೋಪ. ಇದು ಒಂಜಿ ಕುತ್ತಾರ್ಗ್ ಪೋದು ಚೂರು ಚೂರು ಬೇಲೆ ಉಂಡು. ಇನ್ನೊಂಜಿ ಫುಲ್ಲು ಲಾಗ್ ಮನ್ಪುಗಂದು ಇದು ಲಾಗ್ ಮನ್ಪೆರೆ ಆಪುಜಿ, ಫುಲ್ಲು ಲಾಗ್ ಮನ್ಪುಗ ಪಂಡುದು ಐತೆ ಪೋಂದುಲ್ಲ. ತೂಕ ಅಲ್ಪ ತೂಕ ವೀಡಿಯೋ ಅಲ್ಪ ಅಲ್ಪ ವೀಡಿಯೋ ಮನ್ಪುಜಿ ಅನ್ ಮಾತ್ರೆಗಳು ಗೊತ್ತು ಅಲ್ಪ ಪೂರ ವೀಡಿಯೋ ಮನ್ಪೆರೆ ಇಜ್ಜಿಂದು. ಒಂಜೊಂಜಿ ಎಲ್ಲೆಲ್ಲಿ ಬೇಲೆ ಪೂರ ಒಂಜಿ ಮಾಲ್ ಪೂರ ಪಾರುಂಡು. ತೂಕ ಮಾಲ್ಗ್ ಮತ್ತೆ ಒಂಜಿ ಡಿ ಮಾರ್ಟ್ ಪೂರ ಪಾರುಂಡು, ಚೂರು ಸಾಮಾನು ಪೂರ ಆರುಂಡು. ತೂಕ ಇನ್ನೊಂಜಿ ಲಾಗ್ ಮನ್ಪುಗಾನುಲ್ಲೆ ಫುಲ್ಲು. ಕುಜಾಲ್ ಫುಲ್ಲು ಕೋಲಿ ಕೊಡಲಿಜ್ಜಿ ಒಂಜಿ ಕೊಡೆಟ್ ಜೋರು ಬರ್ಸ ಬರ್ತಂಡ ಎಂಕ್ ಫುಲ್ಲು ಚಂಡಿ ಆಪ. ಕೊಡಲು ದೆತ್ತೊಂದಿಜ್ಜಿ. ಇತ್ತೆ ಮರಿಯೆಲ್ಲ ಸ್ಟಾರ್ಟ್ ಆಯಿ ಮೊರಾನಿ ಪುರ ಹೊರತ ಬರ್ಸ ಒಂಜಿ ವಾರ ರಡ್ಡು ವಾರ ಪೋಯಿನಾತ. ಅಂಚ ಕೊಡೆ ದೆತ್ತೊಂದಿಜ್ಜಿ. ಓಡ್ಲ ಅಂಚ ಪಿದೈ ಪಾರ್ಲಿಜ್ಜಾಂಡ್. ಇತ್ತೆ ನಾನೆತ್ತೆ ಕೊಡೆ ಬೋಡಾಪುಂಡು. ಮಲ್ಲ ಒಂಜಿ ಕೊಡೆ ಉಪ್ಪುನೆ ಅವ್ಲ ಗಾಳಿ ಜೋರು ಗಾಳಿ ಬರ್ತನ ದಾಳಿಜ್ಜ ಅವು ರಾಪುನು. ಅಂಚಿನ ಏಪಲ ಅವು ಕೊಡೆ ದೆತ್ತೊಂಡ್ರೆ ಬಲ್ಲಿ ಅಂಚಿನ ಅವು ಒಂಜಿ ಬ್ಯಾಗ್ ದಿಯರ ಆಪುನು ಮಾತ್ರ ದೆತ್ತೊಂಡು ಅತ್ತಂದೆ ಇಜ್ಜಿನ ಅಂಚಿನ ಬ್ಯಾಗ್ ಕೊಡೆ ದೆತ್ತೊಂಡ್ರೆ ನೆರ್ಜಿ. ನಮ್ಮ ಗಟ್ಟಿದ ಕೊಡೆ ಇಂಚನೆ ದುಂಬುದೊಂಜಿ ಕೊಡೆ ಬರ್ಪುಂಡು. ಇಂಚ ಬಂದು ದೆತ್ತೊನೊಡು, ಇಂಚ ದೆತ್ತೊಂಡ್ರೆ ಅಲ್ಲಿ ಏನೇ ತೂವೊಡು ಒಂಜಿ ಕೊಡೆ ದೆತ್ತೊನೊಡು ಫಸ್ಟ್. ಯಾಮನೆ ಮೀಶೋದ ಅಂಗಿ ಹೊಸ ದೆತ್ತೊಂದು. ಝೂಡಿಯೋದ ಝೂಡಿಯೋ ಝೂಡಿ ಒಂದು ಒಂದೇ ತಲಕ ಬ್ಯಾಂಕ್ ತಲಕ ನೇನು ಪತ್ತೊಂಜಾರ ಗಂಟೆ ತಂದು ಓಪನ್ ಅಂತಿದ್ದರು. ಪತ್ತು ಪತ್ತೊಂಜಪ್ಪ ನಮ್ಮ ಫೋನಾಗ ಅಂದು ಸೋಕು ಸೋಕುದು ಅಂದು ತುಲೆ ಡ್ರೆಸ್ ಅಂದು ಪತ್ತೊಂಜಿ ಗಂಟೆ ತಂದೆ ಉಲಾಯಿ ಬುಡ್ಪುಜೇರುಂದು. ಬ್ಯಾಂಕ್ ಪೋಪುಲ ಉಲಾಯಿ ಬುಡ್ಪೇರು ಬ್ಯಾಂಕದಂಡ ಬತ್ತದ ಕ್ಯೂ ಉಂತೋಡು ಒಂದೇ ತಲಕ ಪಿದೈಡು ಹತ್ತು ನೀಡಿ ಅದೇ ಸರವು ಟೆಂಪಲ್ಗೆ ಬತ್ತ ನಮ್ಮ.
ತುಪ್ಪ ದೋಸೆ ಎಲ್ಲಿಯ? ನಮ್ಮ ಕುತ್ತಾರ್ಗು ಪೋದು ಸರವು ಪೋದು ಐತೆ ಡಿ ಮಾರ್ಟ್ಗೆ ಪೋಂದುಲ್ಲ. ಉಂಟಿ ಕಾಣ ಡಿ ಮಾರ್ಟ್ಗೆ ಪೋಂದುಲ್ಲ. ಲಾಕದೇರ ಚಿಕ್ಕ ಬುಯ್.
ಅವು ಒಂದು ದೇಶ ಅವು.
ಲಾಂಗ್ ಅಂತಂದ್ರಲ್ಲ ಅಂತ ನಮ್ಮ ತುಲೇತೆ ಇದು ನೇರು ಒಂದೇ ಕುಡ್ಲಾಡು ನಮ್ಮ ಮುಲ್ಪ ಎಂಜಿ ಪುರಂದೆ ನೇರೋಳು ನೆನಪು ನೇರೋಳು ಪರ್ಂದು ನೇರಳೆ ಪರ್ಂದು ನೇರಳೆ ಪರ್ಂದು ನೇರುಳು ಪಂತೇರು ನೇರಳೆ ಪರ್ಂದು ಪಂತೇರು. ಇಂದು ಏದು ಗೊತ್ತರೆ ನಮ್ಮ ಸ್ಟೇಟ್ ಬ್ಯಾಂಕ್ ಕಡ್ದೆ ತೊನ್ನಿ. ಅರ್ಧ ಅರ್ಧ ಕೆ ಜಿಗೆ 100 ರೂಪಾಯಿ, 1 ಕೆ ಜಿಗೆ 200 ರೂಪಾಯಿ. ದುಂಬು ಪುರ ಎಂಗುಲು ದೊಡ್ಡಮ್ಮನವಳು ರಾಸಿ ರಾಸಿ ದಿನ. ದುಂಬು ಏತ್ ಇತ್ತೆ ಡಿಮ್ಯಾಂಡ್ ಇತ್ತೆ ಎಡ್ಡೆಗೆ ಎಂದು ತಿಂದನ ಪಂಡ ಕಾಸ್ಟ್ಲಿ. ಮುರಾಣಿ ಪುರ 400 ರೂಪಾಯಿ ಕಾಸು ಇರ್ತದೆ ಅಂಚ ಎಡ್ಡೆಗೆ. ಇದು ಮುರಾಣಿ ಪುರ 400 ರೂಪಾಯಿ ಇತ್ತು ಕೆ ಜಿಗೆ. ಇನಿ ಇನಿ ಕಮ್ಮಿ 200. ಮುರಾಣಿ ಅಕ್ಕ 400 ರೂಪಾಯಿ ಬಂಡೇರು ಅರ್ಧ ತೊಂಡೇರಿಗೆ. ಇನಿ 200 ಕೆ ಜಿಗೆ. ಒಂದು ಊರ್ದಾಗೆ ಮಾತ್ರ ಒಂಚೂರು ಮಸ್ತ್ ಪರಂದಿತ್ತನ ಅಂದು ಆಪುನು ಒಂಥರ ಚೀಪೊಂದು ಒಂಚೂರು ಕಾಯಿ ಕಾಯಿ ನಾಳೆ ಆಯ್ತದೆ ಕಲ್ಲರ್ ಬರ್ಪುನು. ಕಾಯಿ ಕಾಯಿ ಒಂಚೂರು ಚೂರು ಇತ್ತನ ಒಂದು ಕೈಪುಣ್ ಕನೆಪುಣ್ ಚೂರು ಚೂರು ಚೀಪೆಲ್ಲ ಕನೆಲ್ಲ. ಒಂದು ಪೂರ ಮಸ್ತ್ ಪರಂದು ಯಾನ್ ತಿಂದನ ಅವೊಂಚೂರು ಚೀಪೆನು ಯಾನು ಬಬ್ಲಿನಾಕ್ಲೆ ಉಂಕೊನೇನು.
ಅದು ಗುಂಡಮ್ಮ ಬೇಗಲ ಖಾಲಿ ಆಪುಂಡು.
ಚಿಂಚು ಓ ಚಿಂಚು, ಬಬ್ಲಿನಾಕ್ಲೆ ಅನ್ಕೊಂಡಿನಿ. ಅಕ್ಲು ಮುಟ್ಟು ತಿನ್ನಿ ಇಜ್ಜದ ಅಕ್ಲೆ ತಿಂದು ದೂರ ಗೊತ್ತಿದ್ದ ತಂದು ಪೂರ. ಅಕ್ಲೆ ಸ್ಟೇಜ್ ಎಂಗ್ಲು ಪೂರ ಅಲ್ಲಿ ಪೂರ ಮಸ್ತ್ ತಿಂದು ತಿಂದದು ನೇನು ದುಂಬು ಎಲ್ಲಿಯಪ್ಪನಾಗ ಎಂಗ್ಲು ರಾಸ್ತಿ ಜಾಸ್ತಿ ಅಂತ.
ಶುಗರ್.
ಎಂದಾದಂತ ಅಗ್ಗಿದ.
ಕಣಪ್ಪೆ.
ಕನೆ ಉಂಡಾ ಅಗ್ಗಿಂದ? ಶುಗರ್ ಗೆಡ್ಡೆಗೆ ಅವ ಅನ್ನ ಕೊರ್ಲ ಪಂಡ ಅನ್ನ ಕೊಂಚ ಕೊರ್ದೆ ಇರ್ದು ಪರ್ಂದು ಒಂಜಿ ಕೊರು. ಶುಗರ್ ಗೆಡ್ಡೆ ನಾಳೆ ಆಯ್ತದೆ ಪಲಾಗ.
ಅತ್ತೆ ಅವು ಮಗನಿಗೆ ಇದ್ದೇನೆ.
ಅವು ದುಂಬು ಕಪ್ಪು ಕಪ್ಪು ನಾಲ ಇತ್ತಲ್ಲ ಬೊಕ್ಕ ಒಂಚೂರು ಚೂರು ಕ್ಲೀನ್ ಆಯ್ನ ಎಂಕ್ಲ ನಾಲಾಯಿ ಜನ ಕಪ್ಪು ಕಪ್ಪು ಮಸ್ತ್ ಕಪ್ಪು ಕಪ್ಪು ಇತ್ತನ ನಾಲಾಯಿ. ಇತ್ತೊಂಚೂರು ಆವಲಿ ಉಂಡು ನಾಲಾಯಿ.
ಯಾವ ಸಿಂಚು ಬಕ್ಕಾಡಿಕೊಳ್ಳುವ ಮತ್ತೆ ಹೋಗುದು ಬಲೈ.
ನನ್ನ ಮೊಬೈಲ್ ಅಂಚ ಸೋಕು.
ಬಲ ಬಲ ಯಾವ ಬಲ.
ಅಲ್ಲಿ ಬರ್ತಡೆ.
ಗೊತ್ತಿಲ್ಲ ಪೂರ ಪೋಚಿ ಮಾರೆ.
ಎಂಕಲ್ ತೊಲೆ ತಮ್ಮನೆಲ್ಲ ಬರ್ತೀನಿ ಕೋಪನಿ ಒಂಚೂರು ಕೊಡ್ತಾನಾಗ ವನಸಾಪುನಿ.
ಚಿಂಚು ಒಂಜಿ ಏತು ಬೇಲೆ ಮನ್ಪುಂತುಲೆ ಪಾಪ ಒಂಜಿ. ಆ? ಅಂದು ಇನಿ ಚಿಂಚು ಕಾಂಡನೆ ಸಿಂಚು ಲೆತ್ತ ಸಿಂಚು ಅನು. ಹಾ.
ಬೋಡು ಕಾಜಿ.
ಕಾಂಡನೆ ಲೆತ್ತಾನು ಚಿಂಚೋ ಚಿಂಚೋ ಒಂದು ಚಿಂಚು ಒಂಜಿ ಏತು ಬೇಲೆ ಅನ್ಪುಂತುಲೆ ಪಾಪ.
ಅವು ಓಡ್ದಿ ವಾರದ ಪುರ ಕಾಸುದವು.
ಅಮ್ಮೇರು ಬೇಲೆ ಅನ್ಪವನಿ ಅದೇನು ಕ್ಲೀನಿಂಗ್ ಕ್ಲೀನಿಂಗ್ ಅಲ್ಲ.
ಆ ಪೂರ ಪೂಜೆ.
ಸೋಕಾಂಡ ಫುಲ್ಲು. ಹಾ, ಫುಲ್ಲು ಕ್ಲೀನ್ ಆತನಿಯ. ಪೈಪು ನೀರು ಬಿಡ ಉಂಡಿಯ ತೋರದ ಪೈಪು.
ವಾಡ ನೀರು ಹತ್ತಿಜ ವಾಡ ದಾದಿ ಮೂಡ ಹತ್ತು ಹೋಯ್ತದೆ.
ದಾಯಿ ಬರ್ತಡೇ ಬರ್ಪುಜಿಂದ ಅಂದೆಯಾ? ಬೈ ಏತು ಶೋಕು ಬಿದ್ದಾರ್ದ ತುಕ ಶೋಕು ಬಿದ್ದಾರ್ದ.
ಆಯ್ತು, ಬರ್ಪುನ ಮೊಬೈಲ್ ಪುರ.
ಹಾ, ನಾ ನಾ ತೆಲಿಪುಗೆ ಮೊಬೈಲ್ ಅಗಡ್ ಬರ್ಪ ತುಲಾಗೆ ನೀಯಾ ತುಕ ಚೂರು ಸ್ಮೈಲ್ ಎಲ್ಲಂಜಿ ತುಲ ಸುಂತ ಆಮೇಲೆ ವಿಡಿಯೋ ಎಂಚ ಬರ್ಪುನು ಒಂದು ತುಲ ಏತು ಶೋಕು ಲಾಗಡು. ಓ ದಾದಾ ದಾದೇನೆ ಹತ್ತು ಹೌದಾ ಹೌದಾ ಮುಗುದಿ ತಾಯಿ ಕೈವಾಡ ಯಾರ ದಾದಾ ಸಜ್ಜಿಕ್ ಮಂದನ.
ಚೀಪೆ ತುಲ.
ಯಾವ ಚೀಪೆ? ಚಪ್ಪೆ ಒಂದು ಎಂಕಲೊಂಜಿ ಬರ್ತಡೆ ಬರ್ತಾ ತುಲೆ.
ಅಲ್ಲ, ವಿಂಜ ವಿಂಜ ವಿಂಜ.
ಸುದ್ದಿ ಚಂದೆ ಪನಂತ ಎಂಕ್ಲು ಬರ್ತಡೆ ಎಂಕ್ಲೆ ಪಂತ ನಿಜ ನಾವು ಪನಂತ ತುಲೆ ಬರ್ತಡೆ ತಿಂದ್ರೆ ಆಯ್ತು.
ಯಾರು ದುಪ್ಪು ಉಂಟೋಡ ಕುಂತೋಡ.
ಎಡ್ಡೆ ತಕುಲು ಒಂದು ಬಲ ಸೇರೆ. ಸೋಕು ಕುಲ್ಲು ಹೊಸತಾ ಅಂದ ದುಂಬುದ ದಾನೆ ಎನ್ನ ಅಮ್ಮಿ ಸೋಕಿಜ್ಜಪ್ಪನ ಗ್ಲಾಸ್. ಯೂಟ್ಯೂಬ್ the ಕಾಸು ಮೊಬೈಲ್ ಮೊಬೈಲ್ ಅತ್ತ ಯೂಟ್ಯೂಬ್ the ಕಾಸು ಒಂದು ಮೊಬೈಲ್ ಬೊಕೆಂದಿದ್ದೀನಿ ಯೂಟ್ಯೂಬ್ the ಕಾಸು. ಹಾ, ಪೋಯ್ ಪೋಯ್ ವನಸನ್ ಪೂಲ್ ವನಸನ್ ದಾದಾ ಯೂಟ್ಯೂಬ್ the ಕಾಸುದ ಇಲ್ಲ ದಾಡ್ ದಾದ. ಹಾ ಹಾ ಕಟ್ಟಾಯಿ ನೆಗ್ದೆ ತಂದೆ ಕೇತಾಂಡು 2700 2700 ತಾಂಡ ಎಣ್ಣೆ ಕ್ಲಾತ್ ಉಂದೆ 2000 ತೆನ್ಮನುದು.
ಅಂಚ. ಹಾ, ಓಕೆ, ಪೂರ ವಿಡಿಯೋನೇ ನಮ್ಮ. ಅತ್ತ ಅವು ಗ್ಲಾಸ್ ಎಲ್ಲ ಅಂಜಪ್ಪ ಪನ್ಪಿರ 2008 ವಾಲ್ನೊಂಜಿ ಪಾಡ್ದರತ ಬೀಸ್ರೋಡ್. ನಮ್ಮ ಅಂದು ತುಲೆ ಗಮ್ಮತ್ತು ಬರ್ತಡೇದ. ನಮ್ಮ ನೆನಪಂದೆ ಬರ್ತಡೇ ಗತ್ತನೆ ಓಲು. ಅವಳು ಕುಲ್ಯಾರ ಜನ ಏರು ಮಸ್ತ್ ಜನ ಇತ್ತಾರ. ಹೆಂಗ್ ನೆನಪಂದೆ ಬರ್ತಡೇ ಬತ್ತಲೆ ಕಾತನ ದಾದಾ. ಲತತಲೆ ಮೀನು ಯಾನಕ್ಕಡ ಸೋಕು ಕುತ್ತಿ ಖಾಲಿ ಅಂದ. ತೆತ್ತಿ ಬೋಡ ಬೇ ಸುಶಾಂತ್, ಎಂಕ್ಲ ತೆತ್ತಿ ಗ್ಯಾಸ್. ಹ್ಮ್ ಇಲ್ಲ ನಬೆ. ಮಂಜಲ್ದ ತಿನ್ನೊಚ್ಚಿ, ಖಾಲಿ ಬೊಲ್ದದ ಮಾತ್ರ ತಿನ್ನು. ಹ್ಮ್ ಸೇಮೆ ದಡ್ಡೆ ಕೋರ್ ರೊಟ್ಟಿ ಫೋನ್ ಅಂತೆ. ಬಾಳೆ ಉಪ್ಪು ಕಾಣ್ತೈತೆ ಅಂದೆ. ನೀವು ಉಪ್ಪಿಟ್ಟೆಲ್ಲ ಕಾಪು ಕೋರ್ ರೊಟ್ಟಿಗ ಬರ್ಸೋಕಾತನು ಸುರೇಶನ ನಡಿಗೆ. ಬೊಕ ಸಾರು ಪೆಚ್ಚಾದ ಸೋಕಾತನು ಸುರೇಶನ ಅಡಿಗೆ ಅಂದ ಅಂದು ಪೊಕ್ಕಡೆ ಅನ್ ಮಸ್ತ್ ರೊಟ್ಟಿ ಬಾಡ್ಪಾಯ ಅಂದು. ಒಂಚೂರು ರೊಟ್ಟಿ ಕನಕ ಜೋರು ಜಾಸ್ತಿ ಅಪ್ಪ ನಾನು. ನೀ ಪತ್ನತ್ತಾನ ಎನ್ನ ಮಮ್ಮಿ ಮಮ್ಮಿ ಅಂತಲೇ. ಮಮ್ಮಿ ಮಮ್ಮಿ ಮಮ್ಮಿ, ನನ್ನ ಮುದ್ದು ಮಮ್ಮಿ. ಆಯ್ತು ಅಂದು ಅದೇ ಅಮ್ಮ ಎನ್ನ ಅಮ್ಮ ತುಲೆ, ಎನ್ನ
ಪದ್ಯ ಪನ್ಪೇಟೆ ಮಮ್ಮಿ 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 ಅದೇ.
ಅಂದೆಮ್ಮ ಮಮ್ಮಿ ಮಮ್ಮಿ ಮಮ್ಮಿ, ನನ್ನ ಮುದ್ದು ಅವತನ ಕೊಡಲು ನಾನು ಬರದೆ ಹೋಗುವೇನು ಅತ್ತೆ ಅಮ್ಮ.
ರೆಡಿ ಹಾಕ್ಲಿ.
ಅಮ್ಮ ತುಲೆ ಸೋಕ್ ಸೋಕದ ಸಿರತುದು ಪೂಪೂತ ಸಿರ ತುತ್ತುದು ಬರ್ತಡೆ ಬದತ್ತನೆ ಪುಲ್ಲಿನ. ಅದೇ ನೀರು ಪರಿಪಾರ ಆಯ್ತಾ? ನೀರು ಪರ್ಪಾರ ಸರಿ.
ತುಕ ಯಾನರ ತೂಪೆ ಬಲ ಏನಾರ ಬಗ್ಗಡೆ
ತುಕ ನೀರ್ನ ಕಿನ್ನಿ ಪ್ರಶಾಂತನ ಅಯ್ಯಂದ್ರು ಒಂದೇ ತಕ್ಕ ಜೆಂಡೆ ದೆ ತಕ್ಕ ಜೆಂಡೆ ಅವು ಒಂಜೇನಾ? ಹಾ, ಏತು ಸೋಕೊಂಡು ತುಲೆ ಕಿನ್ನಿ ಕಿನ್ನಿ ಅದು ಒಂಜೆ ಕಿನ್ನಿ ಎತ್ತನಿ ಅಂದು ಅಂತ.
ಹಾ ಅದೇ ಒಂದು ತುಲಿ ನೇನ ಅಪ್ಪೆ ಸೈನಿಗೆ ದಾದ ದಾಯಡ್ ಸೈನ್ ಬನ್ನಿ. ದಾದನ ವಿಷ ತೆಂಚು ನಾನು ತಿಂದದು ಸೈದನಿಗೆ ಮೂಜಿತ್ತನಿಗೆ ಪಾಪ ಅವ್ರ ಅಡ್ಡ ಸೈನಿಗೆ ಒಂದು ಒಂಜುಂಡು ಕಿನ್ನಿ ಪಾಪ ಕಿನ್ನಿ. ಹಾ ಇತ್ತು ನಾನೇ ಜಾಸ್ತಿ ಆತದ.
ದಾನೆ ಪೂರ ಪೀದೆಪ್ಪು ನಂದೆತ್ತಲ ಪೀದೆಪ್ಪು.
ಒಂದೇ ಪೇರು ಓ ನಮ್ಮ ಪೇರು.
ಹೊಟ್ಟೆ ಕೊಡೆ ಇಲ್ಲ.